ಚಿಂಚಣಿಲಿಂದ ಮೂರು ಮಂದಿ ಬಂದಿರ್ತಾರೆ ಕಾಲ್ನಡಿಗೆಲಿ.
ಯಾರು ಬಂದಿರ್ತಾರೆ?
ಇವು ಮೌನೇಶ್ವರರು.
ಹಾಂ.
ಮೂರು ಮಂದಿ ಬಂದಿರ್ತಾರೆ.
ಹಾಂ.
ಅಲ್ಲೇ ಮುಳುಗುಂದ್ ಬಂತ ಕಾಲ್ನಡಿಗೆಲಿ ನಡೀತಾರ.
ಹಾಂ.
ಮುಳುಗುಂದಕ್ಕೆ ಮಾನ್ ಸ್ವಾಮಿ ಬಿಟ್ಟ, ಇಲ್ಲೇ ಮಠ ಕಟ್ಸ್ಕೊಂಡು ನಿನ್ನ ಪವಾಡ ನಡೀಲಿ ಅಂತ.
ಹಾಂ.
ಇಬ್ಬರ ಬಂದರು.
ಹಾಂ.
ಇಬ್ಬರ ಬಂದರು, ಸಿರಟ್ಟಿ ಬಂತು.
ಹಾಂ.
ಸಿರಟ್ಟ್ಯಾಗ ಫಕೀರೇಶ ಇಲ್ಲಿರಪ್ಪ, ನಿನಗೆ ಅಂಬಲಿ ಕೊಡು, ಒಂದು ಕಂಬಳಿ ಕೊಡು, ಸಕಲ ಐಶ್ವರ್ಯ ನಿನಗಿರಲಿ, ಇಲ್ಲಿ ಮಠ ಕಟ್ಸ್ಕೊಂಡು ನಿನ್ನ ಪವಾಡ ನಡೀಲಿ ಅಂತ ಸಿರಟ್ಟ್ಯಾಗ ಬಿಟ್ಟ ಅವನ್ನ.
ಹಾಂ. ಹಾಂ. ಹಾಂ.
ಇವರು ಒಬ್ಬರ ಆದ್ರಲ್ಲ ಅಂತ ಅಂಬ್ಲಿಗೊಂಡು ಕಂಬಳಿ ಕೊಟ್ಟ.
ಹಾಂ.
ನೀನು ಕೊಟ್ಟು ಇಷ್ಟೆಲ್ಲ ಐಶ್ವರ್ಯ ಕೊಟ್ಟಪ್ಪ, ಮತ್ತು ನಾ ಏನು ಕೊಡ್ಬೇಕು ನಿನಗೆ ಅಂದ.
ಯಾರಿಗೆ?
ಫಕೀರೇಶ್ಯಾಗ.
ಹಾಂ.
ನೀನು ಆನೆ ಅಂಬಾರಿ ತೇರಳೆ ಹಗ್ಗ ಎಲ್ಲ ಸಮೇತವಾಗಿ ಜಾತ್ರೆಗೆ ತೇರಿನ ದಿನ ಕಡ್ಬಿನ ಬರ್ಬೇಕು ಅವ ಆನೆ ಅಂಬಾರಿ.
ಯಾರು? ಫಕೀರಪ್ಪ ತೊಗೊಂಡು.
ಫಕೀರೇಶ ಅಂದು.
ಹಾಂ, ಫಕೀರೇಶ ತೊಗೊಂಡು ಬರ್ಬೇಕು.
ಅವನ್ನೆಲ್ಲ ಬರ್ಬೇಕಿಲ್ಲಿ ಜಾತ್ರೆಗೆ.
ಹಾಂ.
ಅವಾಗ ಹೇಳ್ದೆ.
ಹಾಂ.
ಆಯ್ತಪ್ಪ ಹಂಗೆ ಮಾಡ್ತಾನೆ ಅಂದು ತಾನು ಒಬ್ಬನ ಆದ.
ಹಾಂ.
ಕೆಂಪು ಲಪಟಿ ಹಸಿರು ಚಲ್ಲೆ ಕೈಯಾಗಂದು ಚಪ್ಪಡ್ಲಿ ಸೀದಾ ಚಬ್ಬಿ ಅಂತ ಹಳ್ಳಿ ಐತಿ ಇಲ್ಲಿ.
ಹಾಂ. ಹಾಂ.
ಚಬ್ಬಿಗೆ ಬಂದ.
ಮೌನೇಶ.
ಮೌನೇಶ.
ಹಾಂ.
ಇವ ನಾ ಕಳ್ಳದನ ಸುಳ್ಳದನ ಜಗಳಾಡ್ ಬಂದನ, ಕೈಯಾಗ ಕೊಡ್ಲೈತೆ ಅಂದ್ರು ಚಬ್ಬಿದ್ದ ಇವ.
ಹಾಂ.
ಇಲ್ಲಪ್ಪ ಇಲ್ಲಿ ಜಗ ಇಲ್ಲ ನಿನಗೆ, ನೀ ಹೋಗ್ಬೋದು, ನಾಷ್ಟ ಮಾಡು, ಚಹಾ ಮಾಡ್ಸಿದ್ ಮಾಡು, ಇಲ್ಲಿ ಇರಂಗಿಲ್ಲ ಅಂತ ಹೇಳಿದ್ರು ಅವರು.
ಹಾಂ. ಜಗದ್ಗುರು ಮೌನೇಶ್ವರಗ.
ಜಗದ್ಗುರು ಮೌನೇಶ್ವರ್ಗ. ಆಯ್ತಪ್ಪ ನೀನು ಹೊಳ್ಳಿ ಹೋಗ್ತಾನೆ, ಬರೋದ ಇಲ್ಲಿಗೆ ಬಂದಾನೆ, ನನಗೆ ಜಾಗ ಕೊಡಂಗಿಲ್ಲ ಅಂದ್ರೆ ನಾವು ಹೋಗ್ತಾನೆ.
ಹಾಂ. ಹಾಂ.
ಗುಡ್ಡ ಹತ್ಲೇನ ಅಂದಾರ, ಹತ್ತಂದಾರ.
ಹಾಂ.
ಗುಡ್ಡ ಹತ್ತೇನ ಅಲ್ಲಿ ಇರಂಗಿಲ್ಲ ಅಂದಾರ. ಅಲ್ಲಿ ಇರೋದಲ್ಲ ನಿಮ್ಗೆ ಹೇಳಿ ಹೋಗ್ತಾನೆ ಅಂದಾನ.
ಹ್ಞೂ.
ಅಲ್ಲಿಂದ ಬತ್ತಿಸಿದನ ಜುಂಜಪ್ಪ ಜಾಗನ ಅಲ್ಲೇ ಲಿಂಗ ಐತಿ, ಎರಡು ಪಾದ ಉಳ್ದಾವ.
ಎಲ್ಲಿ?
ಇವು ಚಬ್ಬಿ ಗುಡ್ದಾಗ.
ಚಬ್ಬಿ ಗುಡ್ದಾಗ.
ಗುಡ್ದಾಗ.
ಹಾಂ.
ಅಲ್ಲಿಂದ ಇಳಿದು ಬಂದು ಚಬ್ಬಿದ ಅಗ್ಸಿಗೆ ಬರಲಿ ಅಂದಾನ.
ಹಾಂ.
ಅವ ಹೆಂಗೆ ಅಂತಾನ, ಕೈಯಾಗ ಕೋಲು ಹಿಡ್ಕೊಂಡು ಬರ್ತಾರ, ಅವ್ನು ನಡು ಮಾಡ್ಕೊಂಡು ಸುತ್ತೋರ್ದ ನಿಲ್ತಾರ.
ಹಾಂ.
ನಿಂತ ಕೂಡಲೇ ಚಬ್ಬಿ ವರೆಗೆ ನಡು ಕುರಿ ದಡ್ಡಿ ಹಾಕಿ ಗುರ್ತ ತೋರ್ಸನ್ ಸೊಳ್ಳೆ ಮಕ್ಕಳ, ನಿಮ್ಮ ಸಾಲಿ ಕಂಡ್ಗ ಬೆಳೆದ್ರು ನಿಮ್ಮ ಸಾಲು ತಪ್ಪರ್ದು, ಚಬ್ಬಿ ಬೆಳಿಲಿ ವರಿ ಹುಲಿಸ್ಲಿ, ಹೊರಗೆ ಹೋಗ್ಕಂಡ್ ಮಕ್ಕಳ ಹಿಂದಿರಸ್ತಾನ ಅಂದ.
ಹಾಂ. ಅಂದ್ರೆ ಇವಾಗ ಚಬ್ಬಿ ಒಳಗೆ ಇನ್ನೂ ದವಸ ಧಾನ್ಯ ಏನು ಬೆಳೆಯಂಗಿಲ್ಲ.
ಚಬ್ಬಿಲಿಂದ ಇಲ್ಲಿಗೆ ಬಂದಾನ. ಇಲ್ಲ, ಚಬ್ಬಿ ಬೆಳಿಲಿ ವರಿ ಹುಲಿಸ್ಲಿ ಅಂತ ಹೇಳ್ಯಾನ.
ಹಾಂ. ಹಾಂ.
ಕಂಡ್ಗ ಬೆಳೆದ್ರು ನಿಮಗೆ ಸಾಲು ತಪ್ಪಬಾರ್ದು ಅಂತ ಹೇಳ್ಯಾನ ಅವ್ರಿಗೆ.
ಹಾಂ. ಹಾಂ.
ಶಾಪ ಕೊಟ್ಟು ಹೊರಗೆ ಬಂದಾನ.
ಕಂಡಗ ಬೆಳೆದ್ರೂ ಸಾಲ ತಪ್ಪಬಾರ್ದು ನಿಮ್ಗೆ.
ತಪ್ಪಬಾರ್ದು ಚಬ್ಬಿ ಅವ್ರಿಗೆ.
ಚಬ್ಬಿಯವರಿಗೆ. ಹಾಂ.
ಅಲ್ಲಿಂದ ಎಲ್ಲೇ ಕಾಳ ಅವ್ರು ಬೆನ್ನತ್ತಾರ, ಕಾಳಮ್ಮನ ಗುಡಿ ದಿಬ್ಬಕ್ಕೆ ನಿಂತ್ಕೊಂಡು ಜಿಗದಾನ.
ಹಾಂ.
ಗುಡಿ ಒಳಗಿರುವ ಎಡವಿದ್ಲಿಂಗು.
ಎಲ್ಲಿ? ಎಲ್ಲಿಗೆ ಜಿಗದಾನ?
ಅಲ್ಲಿ ಕಾಳಮ್ಮನ ಗುಡಿ ದಿಬ್ಬ ದೊಡ್ಡ ಬಂಡಿ ಮೇಲೆ ನಿಂತು ಜಿಗದಾನ ಒಳಗೆ, ಇಲ್ಲಿ ಗರ್ಭ ಗುಡಿಯಾಗ ಅದಾನ ಜಿಗು.
ಇಲ್ಲಿ ಗರ್ಭಗುಡಿಗೆ ಜಿಗದಾನೇನು?
ಹಾಂ, ಅಲ್ಲೇ ಹೆಬ್ಬಟ್ಟು ಹೊಡ್ಕೊಂಡು ರಕ್ತ ಸೋರ್ಸ್ಕೊಂತ ಒರ್ವಿ ಅಲ್ಲಿ ಊರಾಗ ಅಡ್ಡಾಡಿದ್ರ ಈ ಊರನ್ನವ್ರು ಹೆದರಿ ಕದ ಹಾಕೊಂಡಾರ.
ಹಾಂ ಹಾಂ. ಹಾಂ. ಹಾಂ.
ಇವ್ರು ಹೆದರಿ ನನಗೆ ಕದ ಹಾಕೊಂಡಾರ, ನನಗೆ ತಳ ಸಿಕ್ತಿದು, ಸೃಷ್ಟಿಗೆ ತಳ ಇದು ಅಂದು ಮುಸುಡ್ ರಾಜನ ಮನೆಗೆ ಹೋದ.
ಹಾಂ. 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 ಹಾಂ.
ಹಿಂಗಪ್ಪ ಮತ್ತು ಒರ್ವೆಯಲ್ಲಿ mouneshwara ಪವಾಡ ನಡಿತೈತಿ, ಮಠ ಕಟ್ಸು, ನಿನ್ನ ದುಡ್ಡು ಕೊಳ್ಯಾಕತ್ಯಾವ ಅಂದ.
ಹಾಂ.
ಆಯ್ತಪ್ಪ ಕಟ್ಟಿಸ್ತಾನೆ ಅಂದು ಸಾವಿರಾರು ಮಂದಿ ಕೂಡಿ ಮಠ ಕಟ್ಟಿಸ್ದೆ.
ಅವ್ರ ಮನೆ ಹೆಸರೇನು? ಮಠ ಕಟ್ಟಿದವ್ರ ಮನೆ ಹೆಸರು?
ಅವ ರಾಜ, ಮುಸುಳ್ ರಾಜ.
ಹಾಂ.
ಆದ್ರೆ ಮಠ ಕಟ್ಟಿಸ್ದೆ ಅಂದ್ರೆ ನಿನ್ನ ಹೆಸರು ನನ್ನ ಮೌನೇಶನ ಹೆಸರು ಸರ್ಜೋಡಿ ಇರ್ತೈತಿ ಅಂದ.
ಹಾಂ.
ಅದು ಹೆಂಗೆ ಇರ್ತೈತಪ್ಪ ಅಂದು ಸಾವಿರ ಮಂದಿ ಹಚ್ಚಿ ಮಠ ಕಟ್ಸಕ್ಕೆ ಹಚ್ಚಿದ.
ಹಾಂ.
ಒಂದು ಕಂಪೌಂಡ್ ಜಾಗ ಉಳ್ದತ್ ನೋಡ್ರಿ ಮ್ಯಾಗ ಕಾಣಿ, ಅಲ್ಲಿಗೆ ನಾನು ರೊಕ್ಕ ಸಾಪತ್ತಪ್ಪ, ಇನ್ನೊಂದು ರಾಜ ನೋಡು ಅಂದ.
ಹೌದು ಹೌದು. ಹಾಂ.
ಇನ್ನೊಂದು ರಾಜ ನೋಡಿದ್ರೆ ನಿನ್ನ ಹೆಸರು ಉಳಿಯೋದಿಲ್ಲ, ನಿನ್ನ ಕೈಲೇ ಆಗ್ಬೇಕು ಅಂದ.
ಹ್ಞೂ.
ಹೌದಪ್ಪ, ನನ್ನ ಹಣ ಆತು, ನನ್ನ ದಾರಿ ತೋರಿಸು ಅಂದ. ಹಣ ಉಳಿತಾದ್ರ 4 ಕಳ್ಳಿ ಭಿಕ್ಷ ಮಾಡು, ನಿನ್ನ ಕೈಲಿ ಆದ್ರೆ ನಾನು ನಂದು ಅನ್ನೋದು ಬರಬಾರ್ದು, 4 ಕಳ್ಳಿ ಭಿಕ್ಷ ಮಾಡು, ಗುಡಿ ಮುಗಿತೈತೆ ಅಂದ.
ಹಾಂ.
4 ಕಳ್ಳಿ ಭಿಕ್ಷ ಮಾಡಿ ಗುಡಿ ಮುಗಿಸಿದ.
ಹಾಂ.
ಬಣ್ಣ ಸುಣ್ಣ ಆತು, ಹೆಂಡ್ಬಿಲ್ ಹಂಚಿದ್ರು.
ಹಾಂ.
ಈ ಊರಾಗ ನೀರಿಲ್ಲ.
ಹಾಂ.
ನೀರಿಲ್ದಾಗ ಕಾಶಿಗೆ ಹೋದ. ಕಾಶಿ ಹೋಗಿ ಗಂಗಾ ಅಂತ ಸ್ವರ ಇಟ್ಟು ಹೋದಿರ್ತಾನ.
ಹಾಂ.
ಆಕಿ ಗಂಗಾದೇವಿ ಯಾಕೆ ಸ್ವಾಮಿ ನನ್ನಿಂದ ಏನಾಗಬೇಕು ಅಂದ್ಲು. ನೋಡುವ ಮಠ ಕಟ್ಸ್ಯಾರ ಹೊರವಿಯಲ್ಲಿ, ಆ ಊರಾಗ ನೀರಿಲ್ಲ, 4 ಕಿಲೋಮೀಟರ್ ಹೋಗ್ಬೇಕು, ನೀರು ನೀರು ಅಂತ ಗೊಬ್ಬರತೈತೆ ಆ ಊರು ಜನ.
ಹಾಂ.
ಕಾಶಿ ಒಳಗೆ ಅಷ್ಟ ಹರಿತಾರೆ ಬಿಡುವ, ನಾ ಎಲ್ಲಿ ಕುಂತು ಕರಿತೇನೆ ಅಲ್ಲಿ ಬರಬೇಕು ಅಂತ ಹೇಳ್ತಾನೆ.
ಹಾಂ.
ಆಯ್ತಪ್ಪ, ನೀ ಎಲ್ಲಿ ಕುಂತು ಕರಿತೀ ಬರ್ತಾನೆ ಅಂತ ವಚನ ಕೊಡ್ತಾಳೆ ಕಾಶಿ ಗಂಗಾ ಮಾತೆ.
ಯಾರು? ಕಾಶಿ ಗಂಗಾ ಮಾತೆ. ಹಾಂ.
ಅಲ್ಲಿಂದ ನೀನು ಎಲ್ಲಿ ಕುಂತು ಕರಿತಿ ಅಲ್ಲಿ ಬರ್ತೇನೆಪ್ಪ ಅಂತ ಹೇಳ್ತಾಳೆ. ಬಂದು ಇಲ್ಲಿ ಕುಂದಿರ್ತಾನ ದುನಿಗೆ.
ಎಲ್ಲಿ? ಇಲ್ಲಿ ಕುಂತದ್ದು?
ಇಲ್ಲೇ ಐತೆ ನೋಡಿ ದುನಿ.
ಹಾಂ ಹಾಂ.
ಇಲ್ಲಿ ಬಂದು ಕುಂತು ತಂಬಾಕ ತಿಕ್ಕೆ ಅಂತ ಕುಂದಿರ್ತಾನ.
ಹಾಂ.
ಅತ್ತೆ ಮನೆ ಸೊಸೆ ರೆಡ್ಡಿಯರ್ ಹೆಣ್ಮಗಳು ಇದ ಹಾದಿ ನೀರಿಗೆ ಹೋಗೋದು.
ಹಾಂ.
ಅಮ್ಮ ನನಗೆ ಇಟ್ಟು ಬೆಂಕಿ ತಂದು ಕೊಡಮ್ಮ, ಬತ್ತಿ ಸೇದ ಆಸೆಗೈತಿ ಅಂತಾನ.
ಹ್ಞೂ.
ಇಲ್ಲಪ್ಪ, ಒಂದು ಕೊಡ ತರ್ಬೇಕಾದ್ರೆ 1 ಗಂಟೆ ಆಕತಿ, 4 ಕಿಲೋಮೀಟರ್ ಹೋಗ್ಬೇಕು, ಅತ್ತಿ ಮನೆ ಸೊಸೆ ಅತ್ತಿ ಬೆಂಕಿ ಹಾಕಾರ ಅಂತಾರ.
ಹ್ಞೂ.
ಅಂದಾಗ ನಾ ಇಲ್ಲಪ್ಪ, ನನಗೆ ಬೈತಾರ ಮನೆ ಒಳಗೆ ಅಂತ. ಇಲ್ಲಮ್ಮ, ಮೌನೇಶ ಕಾಯ್ತಾನ, ನೀನು ಮನೆ ಒಳಗೆ ಎಷ್ಟೋ ಮಂದಿ ಇದ್ರು ನಿನ್ನ ಕಾಪಾಡ್ತಾನ, ಏನು ಅನ್ಕೊಡ್ದಂಗೆ ನೀ ಮನೆಗೆ ಹೋಗಿ ಬೆಂಕಿ ತಂಬ, ಅಲ್ಲಿ ಹೋಗೋದು ಬೇಡ, ಇಲ್ಲೇ ಗುಂಡ ತೆಗೆದು ನೀರು ಕೊಡ್ತಾನೆ, ಮನೆ ತುಂಬ ತರುವಂತೆ ಅಂದ.
ಹಾಂ. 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 ಹಾಂ.
ಇವ ಪರಮಾತ್ಮ ಕಾಂತನ, ಇದು ಓಟು ಕಲ್ಲು ಬಂಡಿ, ಇದ್ರ ನೀರು ಹೆಂಗೆ ಕೊಡ್ತಾನ, ಒಲ್ಲೆ ಅನ್ಬಾರ್ದಂತ ಕೊಡ ಇಟ್ಟು ಮನೆಗೆ ಹೋಗಿ ಕಟ್ಗೆ ಕೊರಡ ಕಟ್ಟಿಗೆ ತಂದು ಕೊಟ್ಲು.
ಹಾಂ.
ತಂದು ಕೊಟ್ಟಿಂದ ನೀರು ಅಂತಾಳ.
ಹಾಂ.
ಇಲ್ಲಮ್ಮ, ಒಂದ ದೂರ ಸೇರಿ ಈಗ ಸದ್ಯ ಕೊಡ್ತಾನೆ ಅಂತಾನೆ.
ಹಾಂ.
ಮತ್ತು ಅಲ್ಲಿ ಚಿಲಿಮಿ ಇಟ್ಟು ಆಮೇಲೆ ಕಾಶಿ ಒಳಗೆ ಅಷ್ಟ ಹರಿತಾಳ ಗಂಗಾ, ನೀರಿನ ಅಭಾವ ಐತಿ, ಹರಿದ್ ಬಾ ಅಂತ ತ್ರಿಶೂಲ ಹಾಕಿದಾಗ ಕಾಶಿಲಿಂದ ಬಂದಾಳ ಆಕಿ.
ಹ್ಞೂ. ಇಲ್ಲಿಗೆ ಗಂಗಾ ಮಾತೆ.
ಇಲ್ಲಿಂದ ಬಂದಾಳ ಗಂಗಾ ಮಾತೆ.
ಹಾಂ.
ಆ ನೀರು ನುಚ್ಚು ತೋಸಿ ಅಂಬಲಿ ಮಾಡಮ್ಮ, ಮಧುರವಾಗಿ ಅಂಬಲಿ ಆಕತಿ, ಅಂಬಲಿ ತೀರ್ಥ ಅಂತೇಳು. ಮೈಲಿಗೆ ದೋಸ್ ಬಂದ್ರ ಎರ್ಕೋಬ್ಯಾಡ್ರಿ, ಬಟ್ಟೆ ಒಗಿಬ್ಯಾಡ್ರಿ, ತಂಡಸ್ ಕೊಯ್ಬ್ಯಾಡ್ರಿ, ಮಕ್ಕಳು ಕುಂಡಿ ತೊಳಿಬ್ಯಾಡ್ರಿ.
ಹಾಂ.
ಮುರಿದೋ ತುರ್ದು ಬಂದ್ರ ಪರಿಹಾರ ಆಕತಿ.
ಹಾಂ.
ಮೈಯಲ್ಲಿ ಬಿಳುಪಿದ್ರ ಸಹಿತ ರೋಗಾದಿಗಳು ಪರಿಹಾರ ಆಕತಿ. ಈ ನೀರು
ಮೈ ಮೇಲೆ ಬಿಳುಪಿದ್ರೂ ಸಹ ರೋಗ ಹೋಗ್ತದೆ, ರೋಗ ಪರಿಹಾರ ಆಗ್ತದೆ.
ಪರಿಹಾರ ಆಕತಿ, ಆಗ್ತತಿ. ಬಂದು ವಿಚಾರ ಮಾಡಿ ಸ್ನಾನ ಮಾಡ್ಬೇಕು ಭಕ್ತಿಯಿಂದ, ಎಲ್ಲ ರೋಗಾದಿಗಳು ಪರಿಹಾರ ಆಕತಿ. ಈ ನೀರು ಮಡಿ ಹುಡಿಲಿಂದ ಬಳಸ್ಬೇಕು. ಇವನ್ ತಾಂಡಸ್ ಕೊಯ್ಯಂಗಿಲ್ಲ, ಮೈಲಿಗೆ ಬಟ್ಟೆ ಒಗ್ಯಂಗಿಲ್ಲ, ಮುಸ್ರಿ ಮೈ ತೊಳೆಯಂಗಿಲ್ಲ, ಅರ್ವಿ ಒಗ್ಯಂಗಿಲ್ಲ ಅಂತ ಎಲ್ಲ ಹೇಳ್ಯಾರ. ಈ ನೀರಲ್ಲಿ ನುಚ್ಚು ತೋಸಿ ಅಂಬಲಿ ಮಾಡಮ್ಮ, ಮಧುರವಾಗಿ ಅಂಬಲಿ ಆಕತಿ, ಅಂಬಲಿ ತೀರ್ಥ ಅಂತ ಹೇಳ್ಯಾನ.
ಹಾಂ. ಅಂಬ್ಲಿ ಮಾಡಿದ್ರು ಈ ನೀರು ಹಾಕಿ ಮಾಡಿದ್ರು ಹುಳಿ ಆಗುತ್ತೆ.
ಹುಳಿ ಆಗತ್ತ.
ಹಾಂ.
ಈಗ ಹೋಗಿ ಮಾಡು, ಅಂಬಲಿ ಹುಳಿ ಆಗತ್ತ, ಹುಲುಸು ಆಗ್ತತಿ.
ಹಾಂ. ಹುಲ್ಲು ಸಹ ಆಗುತ್ತೈತೆ.
ಹ್ಞೂ, 4 ಮಂದಿ ಉಣ್ಣಾರ, 10 ಮಂದಿ ಉಣ್ತಾರ.
ಹಾಂ. ಹಾಂ, 4 ಮಂದಿ ಉಣ್ಣೋರು 10 ಮಂದಿ ಉಣ್ತಾರೆ.
ಹಾಂ, 10 ಮಂದಿ ಉಣ್ತಾರ.
ಹಾಂ.
ನೀನು ಬೇಕಾದ ಪ್ರಸಾದ ಮಾಡು, ಈ ತೀರ್ಥ ಹಾಕಿ 4 ಮಂದಿ ಉಣ್ಣೋದು 10 ಮಂದಿ ಊಟ ಮಾಡ್ತಾರೆ.
ಹಾಂ.
ಇದು ಪವಿತ್ರ ತೀರ್ಥ, ಇದನ್ನ ಬಳಸ್ಬೇಕು.
ಹಾಂ.
ಅದಕ್ಕೆ ಮತ್ತೊಂದು ಹೊಂಡ ಮಾಡ್ತಿ, ಈ ನೀರು ಅಲ್ಲಿ ಬರೋ ಮಾಡೈತಿ, ಕೊಡ ಇಟ್ಟಿರ್ತೇವೆ, ಅಲ್ಲಿ ಜಳಕ ಮಾಡ್ಬೇಕು.
ಹಾಂ. ಹಾಂ. ಹಾಂ.
ಈ ನೀರು ಬಾಟ್ಲಿ ಪೂಜೆ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಮನೆಗೆ.
ಓ,
ಮನೆ ಹೊಡಿಬೇಕು, ಹೊಲಕ್ಕೆ ಹೊಡಿಬೇಕು, ಮಕ್ಕಳು ಎರಿಬೇಕು, ಎಲ್ಲ ರೋಗಾದಿಗಳು ಪರಿಹಾರ.
ಆಯ್ತು ರೀ, ಆಯ್ತು. ಇದೇ ನೋಡ್ರಿ ಫ್ರೆಂಡ್ಸ್ ಎಂಬಲ ಉಂಡ.
ಮನೆ ಇಲ್ಲೇ ಐತೆ.
ಇಲ್ಲಿಂದ ಮತ್ತೆ ಜಳಕ ಮಾಡೋಕ್ಕೆ ಯಾರು ಅಲ್ಲಿ ಹೋಗಿ ಮತ್ತೆ ತಗೊಳ್ಬಾರ್ದಲ್ಲ, ನೀರು ಇಲ್ಲಿ ಕೊಟ್ಟಿದ್ದಾರೆ. ಇದು varavi ಕ್ಷೇತ್ರ.
ಇನ್ನೆಲ್ಲ ಹೊಡೆಯೋದು ಬಿಡೋದು ಮಾಡಂಗಿಲ್ಲ.
ಇದು ಎಂಬಲ ಉಂಡ ಕ್ಷೇತ್ರ ಅಂತಾರ.